ರಘು, ಹರೀಶ್ ಬಂದ್ರಾ? ಬನ್ನಿ, ಕುತ್ಕೊ ಬನ್ನಿ. ರಘು, ನಾವ್ ಇತ್ಲಾಗೆ ಬಂದ್ಮೇಲೆ ಏನಾದ್ರೂ ಜಗಳ ಗಿಗಳ ಏನಾದ್ರು ಆಯ್ತೇನಪ್ಪ?
ಎದ್ದೇ ಇರಲಿಲ್ಲ ಕಣಮ್ಮ, ಅವಾಗ ಮಕ್ಕಂದ್ರೆ ಇನ್ನೂ ಎದ್ದಿಲ್ಲ. ನಾನು ಇತ್ಲಾಗೆ ಬಂದೆ, ಅತ್ಲಾಗೆ ಹರೀಶು ಸಿಕ್ತಾ, ಮಾತಾಡ್ಕೊಂಡು ಅದೆಲ್ಲ ಹೋಗ್ಬಿಟ್ಟು ಬಂದ್ವಿ ಕಣಮ್ಮ.
ಸರಿ, ತಿಂಡಿ ತಿನ್ನೋಂತೆ ಬಾ.
ಬೇಡಮ್ಮ, ನಾನು ಹರೀಶು ಅಲ್ಲೇ ತಿನ್ಕೊಂಬಂದ್ವಿ. ಅಪ್ಪ ಖುಷಿ ಎಲ್ಲೋದ್ರು? ಅವಳ ಬಗ್ಗೆ ನಾವು ಯಾರು ಚಿಂತೆನೇ ಮಾಡಲಿಲ್ಲ, ಬರೀ ಗಲಾಟೆನೇ ಆಗೋಯ್ತು. ಕಾಲ್ ಫೋನ್ ಮಾಡಿದೆ, ಅವಳು ಎತ್ತಲೇ ಇಲ್ಲ ಫೋನ್ನ.
ಅಪ್ಪ ಹೊರಗೋದ್ರು ಕಣೋ. ಖುಷಿ ಇನ್ನೂ ಬಂದೇ ಇಲ್ಲ, ಮಲ್ಕೊಂಡಿದ್ದಾಳೆ. ಹೋಗು ನೀನು ಎಬ್ಸೋಗು, ಮಾತಾಡ್ತಾಳೇನು. ರಾತ್ರಿ ಕೂಡ ಮನೆಗೆ ಬಂದವಳು. ಸ್ವಲ್ಪ ಹೊತ್ತು ಕುತ್ಕೊಂಡು ನೀನು, ನಿಮ್ಮಪ್ಪ, ನವೀನು, ನಾನು, ಖುಷಿನು ಮಾತಾಡ್ತಾ ಇದ್ವಿ ಅಷ್ಟೇ, ಮತ್ತೇನು ಮಾತಾಡಿಲ್ಲ. ಹೋಗಿ ಮಲ್ಕೊಂಬಿಟ್ಲು ಅಷ್ಟೇ. ಹೋಗು, ಎಬ್ಸೋಗು ನೀನು ಒಂದ್ಸರಿ ಹೋಗಿ.
ರಘು, ಹೋಗಿ ಖುಷಿನ ಎಬ್ಸೋಗು. ಹೊರ್ಗಡೆ ಎಲ್ಲರೂ ಹೋಗಿ ಕರ್ಕೊಂಡು ಹೋಗೋಣ ಅವಳನ್ನೂ. ಸ್ವಲ್ಪ ಹೊರ್ಗಡೆ ಅಡ್ಡಾಡಿದರೆ ಸ್ವಲ್ಪ ಅವಳಿಗೂ ಸಮಾಧಾನ ಆಗುತ್ತೆ. ಹರೀಶ, ನೀನು ಕುತ್ಕೊಂಡಿರು, ಹೋಗಿ ಕರ್ಕೊಂಬರ್ತೀನಿ. ಅವಳು ಏನು ಮಾಡ್ತಿದ್ದಾಳೆ, ಮಲ್ಕೊಂಡಿದ್ದಾಳು, ಏನಿದ್ದಾಳು, ಸಾಪ್ಕಿದ್ದಾಳು ಏನೋ ನೋಡ್ಕೊಂಬರ್ತೀನಿ. ಮಲ್ಕೊಂಡಿದ್ದೆ ನನ್ನ ತಂಗಿ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾಳೆ, ಎಷ್ಟು ಕಂದಮ್ಮನ ಥರ ಕಾಣಿಸ್ತಿದ್ದಾಳೆ. ನಿನ್ನೆ ಅಷ್ಟೊಂದೆಲ್ಲ ನಡೀತಲ್ಲ, ಮನಸ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಂಡ್ಲೋ ಏನೋ. ನನ್ನಿಂದ ಏನೂ ಮಾಡೋಕ್ಕೆ ಆಗಲಿಲ್ಲ. ಅಷ್ಟೊಂದೆಲ್ಲ ಜನದ ಮುಂದೆ ಎಷ್ಟು ಮುಜುಗರ ಆಯಿತು ಅವಳಿಗೆ, ಎಷ್ಟು ಮನಸ್ಸಿಗೆ ಬೇಜಾರು ಮಾಡ್ಕೊಂಡ್ಲು ಏನೋ. ಸುಮ್ಮನೆ ಬಿಟ್ನಲ್ಲ ನನಗೆ, ಎಂಥ ಅಣ್ಣ ನಾನು. ಇರಲಿ, ಇವಾಗ ಇವಳು ಮಲ್ಕೊಂಡ್ಲಿ, ಆಮೇಲೆ ಎದ್ಮೇಲೆ ಬರ್ತಾಳೆ ಅವಳೆಯ, ಆವಾಗ ಏನು ಎತ್ತ ಮಾತಾಡ್ಸೋಣ. ಇವಾಗ ಎಬ್ಸೋಕ್ಕೆ ಮನಸ್ಸೇ ಆಗ್ತಾ ಇಲ್ಲ. ಅಮ್ಮ, ನೀವು ಯಾರು ಎಬ್ಸಕ್ಕೆ ಹೋಗ್ಬಿಟ್ರೆ, ಅವಳು ಎಷ್ಟೋ ತನಕ ಮಲ್ಕೊಂತಾಳ, ಮಲ್ಕೊಂಡ್ಲಿ ಬಿಡು. ಸರಿನಾ?
ಸರಿನಪ್ಪ, ಬಿಡಪ್ಪ, ಮಲ್ಕೊಂಡ್ಲೆ. ಎಷ್ಟು ತನಕ ಮಲ್ಕೊಂತಾಳೋ ನಿನ್ ತಂಗಿ, ಮಲ್ಕೊಂಡ್ಲಿ ಬಿಡು.
ಹರೀಶ್, ನೀನು ಗಾಡಿ ತೆಗಿ, ಹೊರ್ಗಡೆ ಹೋಗಿ ಒಂದು ಸ್ವಲ್ಪ ಅಡ್ಡಾಡ್ಕೊಂಬರೋಣ.
ಈಗೇನ ಬಂದಿದ್ಯಾ ಅಲ್ಲ, ಎಲ್ಗೋ ಹೋಗ್ತೀಯ ಅಂತಿದ್ಯಲ್ಲ, ಎಲ್ಲಿಗೆ ಹೋಗ್ತೀಯೋ?
ಅಮ್ಮ, ಇಲ್ಲೇ ಹೋಗ್ಬರ್ತೀನಿ ತಡಿ, ಒಂದು ಸ್ವಲ್ಪ ಬರ್ತೀನಿ.
ಹೋಗಪ್ಪ, ಹೇಳಕ್ಕಾಗತ್ತಾ? ಹೋಗ್ ಹೋಗ್.
ಹಂಗಲ್ಲಮ್ಮ, ಸ್ವಲ್ಪ ಬೇಜಾರಾಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಇಲ್ಲೇ ಹೋಗ್ಬರ್ತೀನಿ ತಡಿ.
ಸರಿನಪ್ಪ, ಬೇಗ ಬರ್ರಿ, ಖುಷಿ ಎದ್ದಾನ ಅಷ್ಟೊತ್ತಿಗೆ ಬರ್ರಿ.
ಹ್ಞೂ ನಮ್ಮ, ಸರಿ ಆಯಿತು, ಬರ್ತೀವಿ. ಅಕಸ್ಮಾತ್ ಎದ್ರೆ ಖುಷಿ ಹೇಳು, ರಘು ಅಣ್ಣ ಮತ್ತು ಹರೀಶು ಇಲ್ಲೇ ಹೋಗಿದ್ದಾರೆ, ಬರ್ತಾರೆ ಅಂತ ಹೇಳು. ಯಾಕೋ ರಘು, ಎಲ್ಲಿಗೆ ಹೋಗೋಣ? ಏನಿಲ್ಲ ಕಣೋ, ಇಲ್ಲೇಯಾ ದೀಪರ್ ಮಂತಾಗ ಗಾಡಿ ನಿಲ್ಸು, ಇಲ್ಲಿ ಮಾತಾಡಬೇಕು ದೀಪನ ಹತ್ರ ಸ್ವಲ್ಪ. ಸರಿ ನಡಿ ಹೋಗೋಣ. ಮತ್ತೆ ಏನೇನಾರು ತೊಂದರೆ ಇದೆಯೇನೋ, ಏನು ಹೇಳು ಅಂತ. ತೊಂದರೆ ಏನಿಲ್ಲ. ಏನು ಮಾಡ್ತಿದ್ದಾನೋ ಅವನು, ಎದ್ದಿದ್ದಾನೋ ಇಲ್ವೋ? ಇನ್ನೂ ಎದ್ದಿರಲಿಲ್ಲ ನಾನು ಬರ್ಬೇಕಾರೆ, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ, ಏನು ಎದ್ದಿದ್ದಾನೋ, ಏನಾರ ಮಾಡಿದ್ದು ಜಗಳ ಗಿಗಳ ಮಾಡ್ಕೊಂಡೇನೋ ಅಂತ ಕೇಳೋಣ ಅಂತ ಹೋಗೋಣ ಅಂತ. ಸರಿ ನಡಿಯಪ್ಪ, ಜಗಳ ಏನು ಮಾಡ್ಕೋಬೇಡಿ. ದೀಪಂಗೂ ಬೇಜಾರಾಗುತ್ತೆ.
ಮುಂದೆ ನಿನ್ನ ಮನೆಗೆ ಸೊಸೆ ಆಗೋ ಹುಡುಗಿ ಅವಳು, ಅರ್ಥ ಮಾಡ್ಕೊ. ಅಂತ ಜಗಳ ಎಲ್ಲ ಮಾಡೋಕ್ಕೋಗಲ್ಲ ಕಣೋ. ಅವನಿಗೇನೋ ತಲೆ ಕೆಟ್ಟೈತೆ ಅಂತ ಹಂಗೆ ಮಾತಾಡ್ತಾನೆ ಅಂತ ನಮಗೂ ತಲೆ ಕೆಟ್ಟಿರುತ್ತಾ? ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಸುಮ್ಮನೆ ಮಾತಾಡ್ತಾನೆ. ಅವನಿಗೇನು ಹೇಳು, ಬರೀ ಮಂತರದ ಮೇಲೆ ಜವಾಬ್ದಾರಿ ತಗೊಂಡಿದ್ರೆ ಅವ್ನು ಮಾತಾಡ್ತಿಲ್ಲ. ಬರೀ ಓ ಪುಂಡು ಪೋಗಿರ್ತಾರ, ಅದು ಎಲ್ಲರ ಜೊತೆ ತಿರ್ಕೊಂಡು ತಿರ್ಕೊಂಡು ಓಡಾಡ್ತಾನಲ್ಲ, ಅದಕ್ಕೆ ಹಂಗೆ ಆಡ್ತಾನವನು. ಅವನಿಗೆ ನಾನು ಮಾಡೋಕ್ಕಾಗುತ್ತಾ ಹೇಳು? ಅವನಿಗೂ ನನಗೂ ಏನು ವ್ಯತ್ಯಾಸ ಆಗುತ್ತೆ ಹೇಳು? ಸರಿ ಬಾ ಹೋಗೋಣ. ಅದೇನು ಮಾತಾಡ್ತೀಯ ಮಾತಾಡ್ಬಾ ದೀಪನ ಹತ್ರ. ದೀಪಾ, ದೀಪಾ.
ಏನು ರಘು, ಏನಾರು ಮಾಡ್ತಿದ್ರಾ?
ಏನಿಲ್ಲ ದೀಪಾ, ಭುವನ್ ಎಲ್ಲೋದ?
ಹ್ಞೂ, ಈಗ ಎದ್ದೋದ ಎಲ್ಗೋ.
ಎಲ್ಗೋದ?
ಎಲ್ಗೋದ್ನ ಗೊತ್ತಿಲ್ಲ. ಅಮ್ಮನ ಹತ್ರ ಮತ್ತೆ ಜಗಳ ಮಾಡ್ಕೊಂಡು ಬ್ಯಾಗ್ ತಗೊಂಡು ಎಲ್ಗೋ ಹೋದ್ನಪ್ಪ, ಬಸ್ ಸ್ಟ್ಯಾಂಡ್ ಕಡೆಗೆ ಎಲ್ಲರೂ ಹೋದ್ನೇನೋ.
ಹರೀಶ್, ಅಮ್ಮ ಬಸ್ ಸ್ಟ್ಯಾಂಡ್ ಕಡೆಗೆ ಬೈಕ್ ತಿರ್ಗಿಸು, ಹೋಗೋಣ. ದೀಪಾ ಬಂದೇ ಇರು.
ಭುವನಣ್ಣ ಯಾಕೆ ಹಿಂಗೆ ಆಡ್ತಾನೋ ಏನು, ಈ ಎಲ್ಲಾರ ಹತ್ರ ಜಗಳ ಆಡ್ತಾನೆ, ಒಂದಿನನೂ ನೆಮ್ಮದಿ ಕೊಡಲ್ಲ ಅಪ್ಪ ಅಮ್ಮಗಂತೂ. ಥು.
ಯಾಕೋ ರಘು ಬಸ್ ಸ್ಟ್ಯಾಂಡ್ ಕಡೆಗೆ ಕರ್ಕೊಂಬಂದೆ, ಎಲ್ಲೋ ಕಾಣ್ತಾನೆ ಇಲ್ಲ ಅವನು. ಹಾಂ, ಭುವನ್ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಕಣೋ. ನೆನ್ನೆ ಎಲ್ಲರೆದುರು ಮಾತಾಡೋಕ್ಕಾಗಲಿಲ್ಲ, ಇವತ್ತು ಸ್ವಲ್ಪ ವಿಚಾರಿಸ್ಕೋಬೇಕಾಗಿತ್ತು, ಅದಕ್ಕೆ ಕರ್ಕೊಂಬಂದೆ ಕಣೋ ನಿನ್ನನ್ನು. ಹ್ಞೂ ಕಣೋ, ಖುಷಿಗೆ ಎಷ್ಟು ಅವಮಾನ ಆಯ್ತು ಹೇಳು. ನೆನ್ನೆ ದಿವಸ ಆದರೆ ನಾವು ಯಾರೂ ಅವಳ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ. ದೀಪ ನನ್ನ ಹಿಂಗೆ ಮಾಡ್ದ, ದೀಪಂಗೆ ಬೇಜಾರಾಗುತ್ತೆ ಅನ್ನೋದಷ್ಟೇ ಅವ್ನ ತಲೆಯಲ್ಲಿ ಇಟ್ಕೊಂಡು ಬರುತ್ತೆ. ಖುಷಿ ಬಗ್ಗೆ ನಾವು ಯೋಚನೆ ಮಾಡಲಿಲ್ಲ. ನೋಡಲಿ, ಅವನೇ ಅಲ್ವಾ ಬರ್ತಾ ಇದ್ದಾನಲ್ಲ, ಅವನ್ನ ಗ್ರಾಚಾರ ಬಿಡಿಸ್ಬೇಕು ಕಣ ಇವತ್ತು. ನೋಡು ಒಂದು ಮಾತ ತಿರುಗು, ಅವನೇ ಅಲ್ವಾ ನೋಡು. ಹೌದು ಕಣೋ, ಅವ್ನು ಭುವನೇಯ. ಹರೀಶ್, ಈಗ ಬೇಡ ಕಣೋ. ಈಗ ಅವನ ಹಿಂದೆ ಅಪ್ಪ ಯಾಕೋ ಹೋಗ್ತಿದ್ದಾರೆ, ಅದು ಅಪ್ಪನೇನಾ ಅಲ್ವಾ ಅಂತ ಸರಿಯಾಗಿ ನೋಡು ಹೇಳು. ಕಣೋ, ಇದು ಅಪ್ಪನೇಯಾ? ಅಪ್ಪ ಏನು ಮಾತಾಡ್ತಾರೆ ಅಂತ ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ಳೋಣ, ಹೋಗೋದು ಬೇಡ, ಸುಮ್ಮನಿರು. ಸರಿ ಮಗ. ಭುವನ್ ನಿಂತ್ಕೊಳ್ಳಪ್ಪ ಇಲ್ಲಿ, ಸ್ವಲ್ಪ ಮಾತಾಡ್ಬೇಕಿತ್ತು ನಿನ್ನ ಹತ್ರ. ಯಾಕೆ ಅಂಕಲ್, ಯಾಕೆ ಸುಮ್ಮನೆ ನಾನು ಹಿಂದೆ ಹಿಂದೆ ಬರ್ತಾ ಇದ್ದೀರಾ ಸುಮ್ಮನೆ? ನನಗೆ ಈಗ ಕುಡಿಬೇಕು, ಮಾತಾಡೋಕ್ಕೆ ಮೂಡಿಲ್ಲ, ಸುಮ್ಮನೆ ತಲೆ ಕೆಡಿಸ್ಬೇಡಿ, ಹೋಗಿ ನೀವು. ಹಂಗಲ್ಲ ಕಣಪ್ಪ, ನಿನ್ನ ಹತ್ರ ನೀನು ಇನ್ನೂ ಚಿಕ್ಕವನು, ಯಾಕೆ ಕುಡಿದು ಆರೋಗ್ಯ ಎಲ್ಲ ಹಾಳು ಮಾಡ್ಕೊತೀಯ? ನಿಮ್ಮ ಅಪ್ಪ ಅಮ್ಮನ ಮುಖ ನೋಡಿದಾದ್ರೂ ನೀನು ಮಾಡಿದ್ದ ಅದಾದಂತಕ್ಕೆ ಅವರೆಲ್ಲ ನಾಲ್ಕು ಜನ ಮುಂದೆ ತಲೆ ಎತ್ತಿ ನಿಲ್ಲಕ್ಕಾಗುತ್ತಾ ಹೇಳು? ನಿನ್ನ ಮಾತು ಸ್ವಲ್ಪನಾದ್ರೂ ಕೇಳು. ಇದೆಲ್ಲ ಬಿಟ್ಬಿಡು, ಒಂದೊಳ್ಳೆ ಕೆಲಸಕ್ಕೆ ಸೇರಿಕೊಂಡು ಒಳ್ಳೆಯವನಾಗು. ಇನ್ನು ಮುಂದೆ ಏನಾದರೂ ಕೆಲಸನಾದ್ರು ಮಾಡು. ಒಂದು ಜವಾಬ್ದಾರಿಯಾಗಿರೋ ಮಗನಾಗು. ನೀನು ಯಾಕೆ ಇಷ್ಟೊಂದು ಹಾಳಾಗೋಗ್ತಿದ್ಯಾ? ಕೆಟ್ಟ ಸವಸ ಸೇರ್ಬೇಡ ಕಣಪ್ಪ, ಇಲ್ಲೇ ಇರು. ಬೆಂಗಳೂರಿಗೆ ಏನಕ್ಕೆ ಹೋಗ್ತೀಯಾ? ಇಲ್ಲೇ ಬೇಜಾನ್ ಕೆಲಸಗಳಿದಾವೆ, ಇಲ್ಲೇ ಮಾಡ್ಕೊಂಡಿರು. ಒಳ್ಳೆ ಹುಡುಗನಾಗಪ್ಪ. ಎಷ್ಟು ಒಳ್ಳೆ ಹುಡುಗ, ಅದು ಯಾಕೆ ಹಿಂಗೆ ಹಾಳಾಗೋದೆ ಒಂದು ಗೊತ್ತಾಗ್ತಿಲ್ಲ. ನಿಮ್ಮ ಅಪ್ಪ ಮಲ್ಲೇಶ ಎಷ್ಟು ಯೋಚನೆ ಮಾಡ್ತಿದ್ದಾನೆ ಗೊತ್ತಾ? ಅವನ್ನ ನೆನೆಸ್ಕೊಂಡ್ರೆ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ. ಅಷ್ಟು ಹೆಂಗಿದ್ದನು, ಹೆಂಗೆ ಮಂಕಾಗ್ಬಿಟ್ಟನೆ ನಿನ್ನ ಕಾಲಾಗೆ ಗೊತ್ತೇನಪ್ಪ.
ನಾನು ಹೆಂಗಿರ್ಬೇಕು ಅಂತ ನಮಗೆ ಗೊತ್ತೈತೆ ಅಂಕಲ್. ಇದೆಲ್ಲ ಹೇಳೋಕ್ಕೆ ನೀವು ಯಾರು? ರೋಡ್ ನಿಂತ್ಕೊಂಡು ನೀವು ಯಾರು ನನ್ನ ಹತ್ರ ಮಾತಾಡೋಕ್ಕೆ? ನಮ್ಮಪ್ಪ ಅಮ್ಮ ಮಾತು ಕಿವಿ ನನಗೆ ಬೀಳಲ್ಲ, ಇನ್ನು ನೀವು ರೋಡಲ್ಲಿ ನಿಂತ್ಕೊಂಡು ಮಾತಾಡೋದು ನನಗೆ ಅರ್ಥ ಆಗುತ್ತಾ? ಹೋಗ್ರಿ, ಸುಮ್ಮನೆ ಯಾಕೆ ನನ್ನ ಕೆಲಸಕ್ಕೆ ಅಡ್ಡ ಬರ್ತೀರಾ? ಹೋಗ್ರಿ.
ಸರಿ ಕಣಪ್ಪ, ನಿನ್ನ ಮಾತು ನಾನು ಮಾತು ಕೇಳಿಲ್ಲ ಅಂದ್ರೂ ಪರವಾಗಿಲ್ಲ, ನೀನು ಹೇಗಾದರೂ ಇರು. ನಿಮ್ಮ ಅಪ್ಪ ಅಮ್ಮನ ಮಾತು ಕೇಳೋಕೋಬೇಡ, ಯಾರ ಮಾತು ಕೇಳಬೇಡ. ನಿನ್ನ ಚಿಕ್ಕಂದ್ರಿಂದ ನಾನು ನನ್ನ ಮಕ್ಕಳು ಬೇರೆ ಅಲ್ಲ, ನೀನು ಬೇರೆ ಅಲ್ಲ ನನಗೆ ಬೆಳೆಸಿದ್ದೀನಿ. ಇವತ್ತು ಕೂಡ ನೀನು ನನ್ನ ಮನಸ್ಸಲ್ಲಿ ನೀನು ನನ್ನ ಮಗ ಸ್ಥಾನಕ್ಕೆ ಕೊಟ್ಟಿದ್ದೀನಿ. ಕೈ ಮುಗಿದು ಕೇಳ್ಕೊತಿದ್ದೀನಿ, ನನ್ನ ಮಗನ ಮದುವೆಗೆ ಅಡ್ಡಿ ಮಾತ್ರ ಹಾಕ್ಬೇಡ, ತೊಂದರೆ ಮಾಡೋಕ್ಕೆ ಬರಬೇಡ. ನೀನು ಹೇಗಿದೆಯೋ ಹಾಗೆ ಇದ್ಬಿಡು. ಹಾಗೆ ಖುಷಿ ವಿಷಯಕ್ಕೂ ಕೂಡ ತಲೆ ಅಂತೂ ಹಾಕೋಕ್ಕೆ ಹೋಗ್ಬಾರ್ದು, ಹೇಳ್ತಾ ಇದ್ದೀನಿ ನೋಡು.
ಏನು ಅಂಕಲ್ ಡ್ರಾಮಾ ಮಾಡ್ತಿದ್ದೀರಾ? ನಿನ್ನ ಮಗ ಇಷ್ಟಪಟ್ಟವನು ಒಂದು ಕಾರಣಕ್ಕೆ ನಿನ್ನ ದೀಪನ ನಾವು ಮದುವೆ ಮಾಡ್ಕೊಡ್ತಿಲ್ವಾ? ಅದೇ ನಾನು ಇಷ್ಟಪಟ್ಟರೆ ಯಾಕೆ ಮಾಡ್ಕೊಡಲ್ಲ? ನೀವು ಮನಸ್ಸಲ್ಲಿ ಮಗನ ಸ್ಥಾನ ಕೊಟ್ಟಿದ್ದೀವಿ ಅಂತಿದ್ರಲ್ಲ, ಹಾಗೆ ಕೊಟ್ಟಿದ್ರೆ ರಘು ತಾನೇ ನಗು ಖುಷಿಗೂ ಮದುವೆ ಮಾಡಿಸಿ. ರಘು ಹೆಂಗೆ ಮದುವೆ ಆಗ್ತಿದ್ದನೋ ದೀಪನ ಹಂಗೆ ನನಗೂ ಖುಷಿಗೂ ಮದುವೆ ಮಾಡಿಸಿ. ಅದನ್ನು ಬಿಟ್ಟು ಈ ಥರ ಮಾತಾಡ್ತಿದ್ರಲ್ಲ, ಅರ್ಥ ಇಲ್ಲದೆ ಇದು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ಮಗನ ಮದುವೆಗೆ ಏನು ತೊಂದರೆ ಮಾಡಬಾರ್ದಂತೆ. ಆದರೆ ಖುಷಿನ ಮಾತ್ರ ಬಿಡೋಕೆ ಆಗಲ್ವಂತೆ. ಅವಳನ್ನು ನಾನೇನು ಲವ್ ಮಾಡಿಬಿಟ್ಟಿದ್ದೀನ, ಮದುವೆ ಆಗೇ ಆಗ್ತೀನಿ, ಲೈಫ್ ಲಾಂಗ್ ಜೊತೆಲೇ ಇರ್ತೀವಿ. ಅವಳು ಅಂದರೆ ನನಗೆ ಇಷ್ಟ, ನಾನು ಮದುವೆ ಆಗೇ ಆಗ್ತೀನಿ. ಅದೇನು ಮಾಡ್ತೀರೋ ಮಾಡ್ಕೊಳ್ರಿ. ಅವಳೇನಾದರೂ ನನಗೆ ಸಿಗ್ಲಿಲ್ಲ ಅಂದರೆ ಬೇರೆ ಯಾರಿಗೂ ಸಿಗೋಕೆ ಬಿಡೋದು ಇಲ್ಲ ನಾನು.